ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ಸಕಲ ವೇದ ಪುರಾಣ ಶಾಸ್ತ್ರಗಳ ಪ್ರಕಟಿಸಿದಿ ಕನ್ನಡದಿ ಪ್ರೇಮದಿಂದ. ಸಕಲ ವೇದ ಪುರಾಣ ಶಾಸ್ತ್ರಗಳ ಪ್ರಕಟಿಸಿದಿ ಕನ್ನಡದಿ ಪ್ರೇಮದಿಂದ. ನಿಖಿಳ ಜನರು ತಾವು ಅನಕದುಂದು ಭೀಸುತನ, ನಿಖಿಳ ಜನರು ತಾವು ಅನಕದುಂದು ಭೀಸುತನ, ಭಕುತಿಯ ಪಡೆದು ಮೇಲ್ಮುಕುತಿಯೈದಲಿ ಎಂದು ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ಗಣನೆಯಿಲ್ಲದ ಕೀರ್ತನೆ ಸುಳಾದಿಗಳನ್ನು ಮನವೊಲಿದು ಮಾಡಿದ್ದು ಜನರು ಪಠಿಸಿ. ಗಣನೆಯಿಲ್ಲದ ಕೀರ್ತನೆ ಸುಳಾದಿಗಳನ್ನು ಮನವೊಲಿದು ಮಾಡಿದ್ದು ಜನರು ಪಠಿಸಿ. ವನಜನಾಭನ ಕರುಣವನು ಪಡೆದುತ, ವನಜನಾಭನ ಕರುಣವನು ಪಡೆದುತ, ಆನಂದವೆನುತಲಿ ಅನುಭವಿಸಲೆಂದೆನುತ ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ನಿನ್ನ ನೆನೆವನೆ ಧನ್ಯ, ನಿನ್ನ ಪಾಡಿದವ ಮಾನ್ಯ, ನಿನ್ನ ಕೊಂಡಾಡಿದವ ಪಾಪ ಶೂನ್ಯ. ನಿನ್ನ ನೆನೆವನೆ ಧನ್ಯ, ನಿನ್ನ ಪಾಡಿದವ ಮಾನ್ಯ, ನಿನ್ನ ಕೊಂಡಾಡಿದವ ಪಾಪ ಶೂನ್ಯ. ನಿನ್ನವಾನೆನೆ ವೇಣುಗೋಪಾಲ ವಿಠಲ, ನಿನ್ನವಾನೆನೆ ವೇಣುಗೋಪಾಲ ವಿಠಲ, ಮನ್ನಿಸಿ ಸದ್ಗತಿಯ ಪಾಲಿಪ ಮುದದಿ ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ವಾದಿರಾಜರೇ ನಿಮ್ಮ ಪಾದ ಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ, ಮಾಧವನ ತೋರೋ, ಮಾಧವನ ತೋರೋ.
ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ನೀದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿಸೆನ್ನನು ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮೂಷಕ ಬಿಲದಿಂದ ಉದರ ಪೋಷಕೆ ಬರಲಂದು, ಮೂಷಕ ಬಿಲದಿಂದ ಉದರ ಪೋಷಕೆ ಬರಲಂದು. ವಾಸುಕಿ ಭಯದಿ ನಿಮಾಸನದಡಿ ಬರೆ ಕ್ಲೇಶ ಕಳೆದು ಸಂತೋಷವಗೈಸಿದೆ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಮುಂದೆ ಭೂತವರನ ಪ್ರೇರಿಸ ಹಿಂದೆ ಒಬ್ಬ ನರನ, ಮುಂದೆ ಭೂತ ವರನ ಪ್ರೇರಿಸ ಹಿಂದೆ ಒಬ್ಬ ನರನ. ನಿಂದ್ಯರಿಸತಿ ಆನಂದದಿಂದ ಜನವೃಂದ ನೋಡುತ್ತಿರೆ ಅಂದಣ ನುಡಿಸಿದ್ಯೋ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಿಲ್ಲಿ, ಶಾಸ್ತ್ರ ಪ್ರಸಂಗದಲ್ಲಿ ನಾರಾಯಣ ಭೂತನ ಗೆಲಿದಿಲ್ಲಿ. ಖ್ಯಾತಿಯಿಂದ ಬಹು ಮಾತನಾಡಿ ಶ್ರೀ ನಾಥನ ಮಂದಿರ ಪ್ರೀತಿಲಿ ತರಿಸಿದ್ಯೋ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ತುರಗವದನ ಪಾದಾಂಬುಜದಲ್ಲಿ ಧರಿಸಿಕೊಂಡ ಮೋದ, ತುರಗವದನ ಪಾದಾಂಬುಜದಲ್ಲಿ ಧರಿಸಿಕೊಂಡ ಮೋದ. ವರಕಡಲೆ ಮಡ್ಡಿಯನು ಕರದಿಂದ ಧರಿಸಿ ಉಣಿಸಿದೆ ಗುರುವರ ಶುಭಕರ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ. ಆ ಮಹಾಗೋಪಾಲ ವಿಠಲನ ಪ್ರೇಮ ಪೂರ್ಣ ಪಾತ್ರ, ಆ ಮಹಾಗೋಪಾಲ ವಿಠಲನ ಪ್ರೇಮ ಪೂರ್ಣ ಪಾತ್ರ. ಧೀಮಂತರಿಗೆ ಸುಕಾಮಿ ತಾರ್ಥಗಳ ನೇಮದಿಂದೀಯುವ ಪಾವನ ಚರಿತ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ.
ನೀದಯದಲ್ಲಿ ತವ ಪಾದ ಧ್ಯಾನವನು ಆದರದಲ್ಲಿ ಕೊಟ್ಟಾದರಿ ಸನ್ನನು ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ, ಪಾದ ಕಮಲ ಮಧುಪ, ಪಾದ ಕಮಲ ಮಧುಪ. ಹರೇ ಶ್ರೀನಿವಾಸ. ವಾದಿರಾಜ ಧೀರವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ, ವಾದಿರಾಜ ಧೀರ ವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ. ರಾಗ ಸರ್ವೋತ್ತಮ ಮಂಗಳ ಮಹಿಮಾನೆಂದು ಶೃಂಗೇರಿ ಮಠದಲ್ಲಿ ಜಯಕೇತನ ಹಾರಿಸಿದೆ. ರಾಗ ಸರ್ವೋತ್ತಮ ಮಂಗಳ ಮಹಿಮಾನೆಂದು ಶೃಂಗೇರಿ ಮಠದಲ್ಲಿ ಜಯಕೇತನ ಹಾರಿಸಿದೆ. ಶೃಂಗೇರಿ ಮಠದಲ್ಲಿ ಜಯಕೇತನ ಹಾರಿಸಿದೆ. ಶೃಂಗೇರಿ ಮಠದಲ್ಲಿ ಜಯಕೇತನ ಹಾರಿಸಿದೆ. ವಾದಿರಾಜ ಧೀರ ವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ. ಕಡಲೆ ಹೂರಣ ಮಾಡಿ ಕಡಲ ಶಯನನಿಗೆ ಅಡಿಗಡಿಗವನ ಪಾದ ಬಿಡದೆ ಆರಾಧಿಸುವ. ಕಡಲೆ ಹೂರಣ ಮಾಡಿ ಕಡಲ ಶಯನನಿಗೆ ಅಡಿಗಡಿಗವನ ಪಾದ ಬಿಡದೆ ಆರಾಧಿಸುವ. ಅಡಿಗಡಿಗವನ ಪಾದ ಬಿಡದೆ ಆರಾಧಿಸುವ. ಅಡಿಗಡಿಗವನ ಪಾದ ಬಿಡದೆ ಆರಾಧಿಸುವ. ವಾದಿರಾಜ ಧೀರ ವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ. ಅಜಪದಕ್ಕೆ ಅರುಹರುಜ ಗಣಜೀವೋತ್ತಮನ ನಿಜ ಪದವಿಗೆ ಬರುವ ವಿಜಯ ವಿಠಲನಾದಾಸ. ಅಜಪದಕ್ಕೆ ಅರುಹರುಜ ಗಣಜೀವೋತ್ತಮನ ನಿಜ ಪದವಿಗೆ ಬರುವ ವಿಜಯ ವಿಠಲನಾದಾಸ. ನಿಜ ಪದವಿಗೆ ಬರುವ ವಿಜಯ ವಿಠಲನಾದಾಸ. ನಿಜ ಪದವಿಗೆ ಬರುವ ವಿಜಯ ವಿಠಲನಾದಾಸ. ವಾದಿರಾಜ ಧೀರ ವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ.
ವಾದಿರಾಜ ಧೀರ ವಾದದಲ್ಲಿ ಶೂರ, ವಾದಿರಾಜ ಧೀರವಾದದಲ್ಲಿ ಶೂರ, ಧೀರವಾದದಲ್ಲಿ ಶೂರ, ಧೀರವಾದದಲ್ಲಿ ಶೂರ. ಹರೇ ಶ್ರೀನಿವಾಸ. ಕಂಡೆ ಕಂಡೆ ರಾಜರ ಕಂಡೆ ಕಂಡೆ, ಕಂಡೆ ಕಂಡೆ ರಾಜರ ಕಂಡೆ ಕಂಡೆ, ಕಂಡೆ ಕಂಡೆನು ಕರುಣನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು, ಲಂಡ ಮಾಯ್ಗಳ ಗುಂಡಿ ಒಡೆಯಲು ದಂಡ ಮಾರುತಿ ಪದಕ್ಕೆ ಬರುವರ ಕಂಡೆ ಕಂಡೆ ರಾಜರ ಕಂಡೆ ಕಂಡೆ, ಕಂಡೆ ಕಂಡೆ ರಾಜರ ಕಂಡೆ ಕಂಡೆ. ಪಂಚವೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ, ಪಂಚವೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ, ಪಂಚನಂದನ ಮುಂದೆ ಆಗುತ್ತ, ಪಂಚನಂದನ ಮುಂದೆ ಆಗುತ್ತ ಮಿಂಚಿನಂದದಿ ಪೊಳೆವ ಮಹಿಮನ ಕಂಡೆ ಕಂಡೆ ರಾಜರ ಕಂಡೆ ಕಂಡೆ. ಪಂಚಪಾತಕ ಕಳೆವ ದೇವನ ಪಂಕಜಾರಿ ನಿಭೇಂದ್ರುವಕ್ತ್ರನ, ಪಂಚಪಾತಕ ಕಳೆವ ದೇವನ ಪಂಕಜಾರಿ ನಿಭೇಂದ್ರುವಕ್ತ್ರನ, ಆತಂಕವಿಲ್ಲದೆ ಭಜಿಪ ಸುಜನರ, ಆತಂಕವಿಲ್ಲದೆ ಭಜಿಪ ಸುಜನರ ಶಂಕೆ ಬಿಡಿಸುವ ಶಂಕರೇಶನ ಕಂಡೆ ಕಂಡೆ ರಾಜರ ಕಂಡೆ ಕಂಡೆ. ಭಜಿಸುವವರಿಗೆ ಭಾಗ್ಯ ಕೊಡುವನ ರುಜುಗಣೇಶ ಮರೇಂದ್ರ ವಂದಿತ, ಭಜಿಸುವವರಿಗೆ ಭಾಗ್ಯ ಕೊಡುವನ ರುಜುಗಣೇಶ ಮರೇಂದ್ರ ವಂದಿತ, ನಿಜ ಪುರಂದರ ವಿಠ್ಠಲೇಶನ, ನಿಜ ಪುರಂದರ ವಿಠ್ಠಲೇಶನ ಭಜನೆ ಮಾಡುವ ಭಾವಿ ಮರುತರ ಕಂಡೆ ಕಂಡೆ ರಾಜರ ಕಂಡೆ ಕಂಡೆ. ಕಂಡೆ ಕಂಡೆನು ಕರುಣನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು, ಕಂಡೆ ಕಂಡೆನು ಕರುಣನಿಧಿಯನು ಕರಗಳಂಜಲಿ ಮಾಡಿ ಮುಗಿವೆನು, ಲಂಡ ಮಾಯಿಗಳ ಗುಂಡಿ ಒಡೆಯಲು ದಂಡ ಮಾರುತಿ ಪದಕ್ಕೆ ಬರುವರ ಕಂಡೆ ಕಂಡೆ ರಾಜರ ಕಂಡೆ ಕಂಡೆ.
ಕಂಡೆ ಕಂಡೆ ರಾಜರ ಕಂಡೆ ಕಂಡೆ, ಕಂಡೆ ಕಂಡೆ ರಾಜರ ಕಂಡೆ ಕಂಡೆ, ಕಂಡೆ ಕಂಡೆ, ಕಂಡೆ ಕಂಡೆ. ಹರೇ ಶ್ರೀನಿವಾಸ.